ನಮ್ಮ ಪ್ರತಿಭಟನೆಯ ದಿಕ್ಕು ಚೇಂಜ್ ಆಗಬಾರ್ದು, ಬದಲಾಗಬಾರ್ದು. ನಮ್ಮ ಯುವಕರಿಗೆ ಬೇಕಾದಂಥ ಉಪದೇಶಗೆಲ್ಲ ಕೊಡಬೇಕು. ಆ ನಿಟ್ಟಿನಲ್ಲಿ ಮೊನ್ನೆ ಒಂದು ಟಿವಿಯಲ್ಲಿ ಮಾತಾಡುವಾಗ ಅದು ನನ್ನ ಬಾಯಿ ತಪ್ಪಿನಿಂದ ಸರ್ಕಾರದ ವಿರುದ್ಧ ಹೋರಾಟ ಅಲ್ಲ ಅಂತ ಬಂದಿದೆ. ಅದನ್ನೇ ವೈರಲ್ ಮಾಡುವವರಿಗೆ ಮತ್ತೇನು ಕೆಲಸ ಇದೆ? ನಮ್ಮ ಒತ್ತಡಗಳು, ನಮ್ಮ ಕೆಲಸ ಒತ್ತಡಗಳು ಯಾರಿಗೂ ಗೊತ್ತಾಗೋದಿಲ್ಲ.
ವಕ್ಫ್ ವಿರೋಧವನ್ನು ವ್ಯಕ್ತಪಡಿಸಿ ದೇಶದಾದ್ಯಂತ ಹೋರಾಟಗಳು ನಡೀತಾ ಇದ್ದಾವೆ, ಪ್ರತಿಭಟನೆ ನಡೀತಾ ಇದ್ದಾವೆ, ಧರಣಿಗಳು ನಡೀತಾ ಇದ್ದಾವೆ, ಒಂದಿಷ್ಟು ಗಲಾಟೆ ಘರ್ಷಣೆಯ ವರದಿಗಳು ಕೂಡ ಬರ್ತಾ ಇದ್ದಾವೆ. ಸೊ ಹಾಗೆಯೇ Dakshina kannada ಜಿಲ್ಲೆ ಮತ್ತು ಕರಾವಳಿಯಲ್ಲೂ ಕೂಡ karnataka ದಲ್ಲಿ ಅಲ್ಲಲ್ಲಿ ಹೋರಾಟಗಳು ನಡೀತದೆ. ಸೊ ಹೋರಾಟ ಯಾವ ರೀತಿ ಇರಬೇಕು, ಸಂಘಟಿತವಾಗಿರಬೇಕು ಅನ್ನುವಂಥ ಪ್ರಶ್ನೆ ಒಂದು ಕಡೆ. ಮತ್ತೊಂದು ಪ್ರಶ್ನೆ ಬರ್ತಾ ಇದೆ, ಹೋರಾಟ ಪ್ರತಿಷ್ಠೆಗಾಗಿ ಅಥವಾ ವೈಯಕ್ತಿಕ ಹಿತಾಸಕ್ತಿಗಾಗಿ ಈ ರೂಪವನ್ನು ಪಡೀತದ. ಈ ಚರ್ಚೆ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ನಡೀತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ Dakshina kannada ಜಿಲ್ಲೆಗೆ ಮಾತ್ರವಲ್ಲ, ಇಡೀ karnataka ಕ್ಕೆ ಮೌಲ್ವಿಯಾಗಿರುವಂಥ ಶಾಫಿ ಸಅದಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅದು ಯಾವ ರೀತಿಯ ಮಾರ್ಗದರ್ಶನವನ್ನು ನೀಡ್ತಾರೆ ಅನ್ನುವಂಥ ಪ್ರಶ್ನೆ ಇರೋದು. ಸರ್, ಒಂದು ಪ್ರಶ್ನೆ ಇದೆ. ನಮ್ಮ ಹೋರಾಟ ವಕ್ಫ್ಗೆ ಹೋರಾಟ ನಡೀಬೇಕು ಅನ್ನೋದೊಂದು ಎಲ್ಲ ಕಡೆ ನಡೀತಾ ಇದೆ. ಬಟ್ ಅದು ಪರ್ಟಿಕ್ಯುಲರ್ ಒಂದು ಮಾರ್ಗದರ್ಶನದಲ್ಲಿ ನಡೀತಾ ಇಲ್ಲ. ತನ್ನಗೆ ಬೇಕಾದಾಗೆ ತಾನು ತಾನು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಇದು ದಾರಿ ತಪ್ಪುವ ಸಾಧ್ಯತೆ ಇದೆ. ಅಂದರೆ ಒಂದು ಯಾರು ಈ ಹೋರಾಟವನ್ನು ನಡೆಸಬೇಕು ಅಂತ ಇಚ್ಛಿಸ್ತಾರೋ ಅವರಿಗಾಗಿ ನಾವು ಹೋರಾಟ ಮಾಡಿದ ಹಾಗಿದೆ ಮತ್ತು ಅದು ಸಮಸ್ಯೆಯನ್ನು ತಂದುಕೊಳ್ಳುವ ಸಾಧ್ಯತೆ ಕೂಡ ಇದೆ ಎಂಬ ಮಾತು ಬರ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಹೋರಾಟಗಳು ದಾರಿ ತಪ್ಪದ ಹಾಗೆ ಹೇಗೆ ಸಾಗಬೇಕು ಅನ್ನೋಂಥದ್ದು.
ಜಾಗತಿಕ ಮಟ್ಟದಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧ ಒಂದು ದೊಡ್ಡ ಷಡ್ಯಂತ್ರ ನಮಗೆಲ್ಲರಿಗೂ ಗೊತ್ತಿದೆ. ಅದು ಫೆಲೆಸ್ತೀನ್ ಇಸ್ರೇಲ್ ಸಮಸ್ಯೆ ಆಗಿರ್ಬೋದು, ಇನ್ನಿತರ ಯಾವುದೇ ಸಮಸ್ಯೆ ಇದ್ದರೂ ನಮ್ಮ ಯುವಕರಿಗೆ ಅದೇ ರೀತಿ ಮುಸ್ಲಿಂ ಸಮುದಾಯಕ್ಕೆ ಮಾರ್ಗದರ್ಶನದ ಕೊರತೆ ಅಲ್ಲ, ಕೆಲವು ಏನು ಆವೇಶಗಳು, ಅದೇ ರೀತಿ ಆದಂಥ ನೋವನ್ನು ವ್ಯಕ್ತಪಡಿಸುವ ರೀತಿಯಲ್ಲಿ ಕೆಲವು ಗೊಂದಲಗಳು ಸೃಷ್ಟಿಯಾಗಿದೆ. ಆ ಗೊಂದಲಗಳೆಲ್ಲವೂ ನಿವಾರಣೆ ಮಾಡಿ ಆ ಗೊಂದಲಗಳು ಬಾರದ ಹಾಗೆ ನೋಡಿಕೊಳ್ಳಲು ಉಲಮಾಗಳು ಖುದ್ದಾಗಿ ಇಳಿದಿರುವಂಥ ಒಂದು ಪ್ರತಿಭಟನಾ ಸಮಾವೇಶವಾಗಿದೆ. ದಿನಾಂಕ 18ರಂದು ಶುಕ್ರವಾರ Mangalore ಇನ ಅಡ್ಯಾರ್ ಕಣ್ಣೂರಲ್ಲಿ ನಡೆಯುತ್ತಿರುವುದು. ಆದರೆ ಯಾವುದೇ ಅಹಿತಕರ ಘಟನೆಗಳಿಗೆ ಆಸ್ಪದ ಕೊಡುವುದಿಲ್ಲ, ಯಾವುದೇ ಉದ್ರೇಕಕಾರಿ ಘೋಷಣೆಗಳಿರುವುದಿಲ್ಲ. ಸಂಪೂರ್ಣ ಉಲಮಾಗಳ ನಾಯಕತ್ವ ಮಾರ್ಗದರ್ಶನ ಇರುತ್ತದೆ. ಅದರೊಟ್ಟಿಗೆ ನಮ್ಮ ಯುವಕರಿಗೆ, ಯಾಕೆಂದರೆ ನಿಮ್ಗೆ ಗೊತ್ತಿದೆ, ಉದ್ರೇಕಗೊಳ್ಳುವಂತಹ ಭಾವನಾತ್ಮಕ ವಿಚಾರಣೆ ಮಸೀದಿಗಳು, ಅದೇ ರೀತಿಯಲ್ಲಿ ಮದರಸಗಳು, ಕಬರಸ್ಥಾನಗಳು, ಅದರಲ್ಲೂ ಹಸ್ತಕ್ಷೇಪ ಮಾಡುವಾಗ ಸ್ವಾಭಾವಿಕವಾಗಿ ಸಹಜವಾಗಿ ಒಂದು ಪ್ರತಿಕ್ರಿಯೆಗಳು ಬರುವುದು ಅದು ಸ್ವಾಭಾವಿಕ, ಸಹಜ. ಅದು ಆ ಪ್ರತಿಕ್ರಿಯೆ ನೀಡುವುದರೊಂದಿಗೆ ನಮ್ಮ ಹೋರಾಟದ ಹಾದಿ ತಪ್ಪಬಾರ್ದು. ಯಾಕಂದರೆ ನಾವು ಪ್ರಾಪರ್ ಚಾನಲಲ್ಲಿ ಹೋಗಬೇಕು. ನಮ್ಮ ಇಲ್ಲಿ ಸಂವಿಧಾನದ ರಕ್ಷಣೆ, ನಮ್ಮ ಭರವಸೆ ಸಂವಿಧಾನದ ಮೇಲೆ. ಆ ಸಂವಿಧಾನ ವಿರೋಧಿಯಾದಂತಹ ಈ ಒಂದು ತಿದ್ದುಪಡಿಯನ್ನು ಸಂವಿಧಾನದ ಮೂಲಕ ಪಡೆಯುವಂತಹ ಒಂದು ಪ್ರಯತ್ನವಾಗಿದೆ ಈ ಪ್ರತಿಭಟನೆ.
ಸರ್, ಹೋರಾಟ ಅಂತ ಹೇಳುವಾಗ ನೀವು ಹೇಳ್ತಾ ಇರಿ, ನಿಮ್ಮದೇ ಹೇಳಿಕೆಗೆ ಬಹಳ ಚರ್ಚೆಗೆ ಒಳಗಾಗ್ತಾ ಇರೋದು ನಮ್ಮ ಹೋರಾಟ ಸರ್ಕಾರದ ವಿರುದ್ಧ ಅಲ್ಲ ಅಂತ.
ಅದು ಜಾರಿಗೆ ತಂದಿರೋದೇ ಸರ್ಕಾರ ಆಗಿರೋದ್ರಿಂದ ಯಾರು ಜಾರಿಗೆ ತಂದರೆ ಅವರ ವಿರುದ್ಧ ಹೋರಾಟ ನೀವು ಮಾಡೋದಿಲ್ಲ ಅಂತ ಹೇಳಿದ್ರೆ ಮತ್ತು ಯಾರ ವಿರುದ್ಧ ಅನ್ನೋದು ಪ್ರಶ್ನೆ ಕೂಡ ಬೀಳ್ತದೆ. ಈ ಪ್ರಶ್ನೆಗಳು ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ನಿಮ್ಮನ್ನು ಟೀಕೆಗೆ ಒಳಪಡಿಸ್ತಾ ಇದ್ದಾವೆ. ಮತ್ತು ಈ ಪ್ರಶ್ನೆ ಹೀಗೆ ಆದರೆ ಹೋರಾಟ ಸುಸಿದ್ಧ ಅಂದರೆ ಯಶಸ್ವಿ ಆಗಬಹುದಾ ಎಂಬ ಪ್ರಶ್ನೆ ಕೂಡ ಉದ್ಭವಿಸ್ತದೆ.
ಇಲ್ಲಿ ನೋಡಿ, ಈ ಮಾಧ್ಯಮಗಳು ತುಂಬ ಹೇಳಿಕೆಗಳು, ಅದೇ ರೀತಿಯಲ್ಲಿ ಹಲವಾರು ಏನು ಬೈಟ್ಗಳೆಲ್ಲ ತಗೊಳ್ಳುತ್ತೆ. ಆವಾಗ ಕೆಲವು ಪದಗಳ ಪ್ರಯೋಗಗಳೆಲ್ಲ ತಪ್ಪುಗಳೆಲ್ಲ ಬರ್ತದೆ. ಯಾಕೆಂದರೆ ನಾವು 3-4 ದಿವಸದಿಂದ ನಾನು ಈ ವಿಚಾರದಲ್ಲಿ ನಾವು ಮತ್ತು ನಮ್ಮ ಉಲಮಾಗಳು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದೇವೆ. ರಾತ್ರಿ ನಿದ್ರೆ ಇಲ್ಲ, ಸೊ ಬೆಳಿಗ್ಗೆ ಎದ್ದು ಇದರಲ್ಲೇ ಹೇಗೆ ಮಾಡಬೇಕು, ಇದೊಂದು ನೀವು ಹೇಳಿದಂಗೆ ನಮ್ಮ ಪ್ರತಿಭಟನೆಯ ದಿಕ್ಕು ಚೇಂಜ್ ಆಗಬಾರ್ದು, ಬದಲಾಗಬಾರ್ದು, ನಮ್ಮ ಯುವಕರಿಗೆ ಬೇಕಾದಂಥ ಉಪದೇಶಗೆಲ್ಲ ಕೊಡಬೇಕು. ಆ ನಿಟ್ಟಿನಲ್ಲಿ ಮೊನ್ನೆ ಒಂದು ಟಿವಿಯಲ್ಲಿ ಮಾತಾಡುವಾಗ ಅದು ನನ್ನ ಬಾಯಿ ತಪ್ಪಿನಿಂದ ಸರ್ಕಾರದ ಹೋರಾಟ ಅಲ್ಲ ಅಂತ ಬಂದಿದೆ. ಅದನ್ನೇ ವೈರಲ್ ಮಾಡುವವ್ರಿಗೆ ಮತ್ತೇನು ಕೆಲಸ ಇದೆ? ನಮ್ಮ ಒತ್ತಡಗಳು, ನಮ್ಮ ಕೆಲಸ ಒತ್ತಡಗಳು ಯಾರಿಗೂ ಗೊತ್ತಾಗೋದಿಲ್ಲ. ಇದು ನಮ್ಮ ಹೋರಾಟ ಅಂತ ಹೇಳಿದರೆ ಕಾನೂನಾತ್ಮಕ ಹೋರಾಟ ಅಂತ ಹೇಳಿದ್ದೀವಿ. ಅದು ಸರ್ಕಾರದ ವಿರುದ್ಧನೇ ಅಲ್ವಾ? ಕೇಂದ್ರ ಸರ್ಕಾರ ತಂದಂತಹ ಈ ಕಾಯ್ದೆ ವಿರುದ್ಧನೇ ನಮ್ಮ ಹೋರಾಟ, ಅದರಲ್ಲಿ ಎರಡು ಮಾತಿಲ್ಲ. ಏನೋ ನಾನು ಯಾರೋ ಹೇಳಿದರು, ನಾನು ಇನ್ನೂ ನೋಡಿಲ್ಲ. ಅದು ಯಾವುದೋ ಒಂದು ಟಿವಿಯಲ್ಲಿ ಒಂದು ಮಾತನಾಡುವಾಗ ಅದು ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಅಲ್ಲ ಅಂತ ಆಗಿದೆ. ಅದು ನಮ್ಮ ಕಾನೂನು ವಿರುದ್ಧವಾದಂಥ ಹೋರಾಟ ನಾವು ಮಾಡಲ್ಲ. ನಾವು ಕೇಂದ್ರ ಸರ್ಕಾರದ ವಿರುದ್ಧನೇ ನಮ್ಮ ಹೋರಾಟ. ಅದಕ್ಕಿಂತ ಮುಂಚೆ ಎಷ್ಟೋ ಬೈಟ್ಗಳು ನಿಮಗೆ ಕೊಟ್ಟಿದ್ದೀನಿ ನಾನು, ಮಾಧ್ಯಮದ ಮುಂದೆನೂ ನಾವು ಹೇಳಿದ್ದೀವಿ. ಕೇಂದ್ರ ಸರ್ಕಾರ ತಂದಂತಹ ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಏನಿದೆ 2024 ಉಮೀದ್ ಅಂತ ಹೆಸರಿಟ್ಟಿದ್ದರು, ಅದು ಮುಸಲ್ಮಾನರಿಗೆ ಯಾವುದೇ ಉಮೇದಿಲ್ಲ, ಭರವಸೆ ಇಲ್ಲ. ಕೇಂದ್ರ ಸರ್ಕಾರದ ಈ ಒಂದು ಅಸಂವಿಧಾನಿಕ ಮುಸಲ್ಮಾನರ ವಿರೋಧಿ ಈ ವಕ್ಫ್ ಕಾಯ್ದೆ ವಿರುದ್ಧನೇ ನಮ್ಮ ಹೋರಾಟ. ಆ ಹೋರಾಟ ಕಾನೂನು ರೀತಿಯಲ್ಲಿ ಆಗಿರುತ್ತದೆ. ಯಾವುದೇ ಉದ್ರೇಕಕಾರಿ ವರ್ತನೆ ಆಗುವುದಿಲ್ಲ, ಕಾನೂನನ್ನು ಕೈಗೆತ್ತಿಕೊಳ್ಳುವಂಥ ಕೆಲಸ ಮಾಡುವುದಿಲ್ಲ. ಇದು ಹಿಂದೂ ಮುಸಲ್ಮಾನರ ಎಡೆಯಲ್ಲಿರುವ ಹೋರಾಟನೂ ಅಲ್ಲ. ಇಲ್ಲಿರುವ ನಮ್ಮ ಹಿಂದೂ ಸಹೋದರರು ನಮ್ಮೊಂದಿಗೆ ಕೈ ಜೋಡಿಸಬೇಕು. ಯಾಕೆಂದರೆ ನಾಳೆ ನಿಮ್ಮ ಧಾರ್ಮಿಕ ಏನು ಇದಕ್ಕೆ ವ್ಯವಸ್ಥೆಗಳಿಗೂ ಸರ್ಕಾರಗಳು ಹಸ್ತಕ್ಷೇಪ ಮಾಡುವಂತಹ ಸಂಭವ ಇದೆ. ಇದು ಇಲ್ಲಿ ನಮ್ಮ ಶಬರಿಮಲೆಯಲ್ಲಿ ಅಲ್ಲಿ ಅವರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗುವಂಥ ತೀರ್ಪು ಬಂತು, ಅವರದನ್ನು ವಿರೋಧ ಮಾಡಿದರು. ನಾವು ಅದಕ್ಕೆ ಏನು ಮಾತಾಡಲಿಲ್ಲ. ಯಾಕೆಂದರೆ ಅಲ್ಲಿ ಭಾವನೆಗಳಿಗೆ ಧಕ್ಕೆ ಮಾಡುವಂತಹ ಕೆಲಸಗಳು ಸರ್ಕಾರ ಯಾರ ಭಾವನೆಗಳಿಗೂ ಧಕ್ಕೆ ಮಾಡುವಂಥ ಕೆಲಸಗಳಾಗಬಾರ್ದು. ಆದ್ದರಿಂದ ಇದು ಹಿಂದೂ ಮುಸಲ್ಮಾನರೆಡೆಯಲ್ಲಿರುವಂತಹ ಹೋರಾಟನೇ ಅಲ್ಲ. ಅದೇ ರೀತಿಯಲ್ಲಿ BJPಯ ವಿರುದ್ಧನೂ ಅಲ್ಲ, ಕೇಂದ್ರ ಸರ್ಕಾರ ತಂದಂತಹ ಈ ಆ್ಯಕ್ಟಿನ ವಿರುದ್ಧ ನಮ್ಮ ಹೋರಾಟ. ಅದರೊಟ್ಟಿಗೆ BJP ಪಕ್ಷದವರು ಏನು ಆಲೋಚನೆ ಮಾಡ್ತಾರೆ, ನಾವು ತಂದಿರುವಂಥ ಆ್ಯಕ್ಟ್ ಆದ್ದರಿಂದ ಮುಸಲ್ಮಾನರೆಲ್ಲ ಒಟ್ಟಾಗಿದ್ದಾರೆ. 1986ರಲ್ಲಿ ಶಾಬಾನು ಕೇಸು ನಡೆದಾಗ ಆವತ್ತು ಸರ್ಕಾರ ಇದ್ದು ರಾಜೀವ್ ಗಾಂಧಿ ಸರ್ಕಾರ, ಆವತ್ತು ಮುಸಲ್ಮಾನರು ಹೋರಾಟ ಮಾಡಿದ್ದಾರೆ. ಇಲ್ಲಿ BJP Congress ಎಂಬ ತಾರತಮ್ಯ ಇಲ್ಲ, ಹಿಂದೂ ಮುಸಲ್ಮಾನ ಎಂಬ ತಾರತಮ್ಯನೂ ಇಲ್ಲ.
ಈಗ ಬಂದಿರುವಂಥ ಕೇಂದ್ರ ಸರ್ಕಾರದಂತರೂ ಹಲವಾರು ಮಸೂದೆಗಳು, ಕಾಯ್ದೆಗಳು ತರ್ತಾ ಇದೆ ಮುಸಲ್ಮಾನರ ವಿರುದ್ಧ, ಅದೇ ರೀತಿಯಲ್ಲಿ ಸಂವಿಧಾನದ ವಿರುದ್ಧ ತರ್ತಾ ಇದೆ. ಅದರಲ್ಲಿ ಮತ್ತೊಂದಾಗಿದೆ ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್. ಈ ಸರ್ಕಾರದ ವಿರುದ್ಧವೇ ನಮ್ಮ ಹೋರಾಟ, ಅದರಲ್ಲಿ ಎರಡು ಮಾತಿಲ್ಲ.
ಓಕೆ, ನಿಮ್ಮ ಹೋರಾಟದ ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು. ಹೋರಾಟ ನೀವು 18ರ ಹೋರಾಟ ಉಲಮಾಗಳು ಮಾಡ್ತಾ ಇದ್ದಾರೆ, ಓಕೆ, ಒಪ್ಕೊಳ್ಳೋಣ. ಬಟ್ ಇದು ಅದಕ್ಕಿಂತ ಮೊದಲು ಕೂಡ ಕೆಲವು ಹೋರಾಟ ನಡೀತಲಿಕ್ಕಿದೆ, ಅದರ ನಂತರವೂ ಕೂಡ ನಿರಂತರ ಹೋರಾಟ ನಡೀಲಿಕ್ಕಿದೆ. ನಮ್ಮ ಇದು ಹೋರಾಟಗಳು, ಈವರೆಗೆ ನಡೆದ ಹೋರಾಟಗಳು ಮುಸ್ಲಿಂ ಯುವಕರನ್ನು ಜೈಲಿಗೆ ತಳ್ಳಿದ್ದು, ಶಿಕ್ಷೆಗೆ ಒಳಪಡಿಸಿದ್ದು ಅಥವಾ ಸಮಸ್ಯೆಗೆ ತಳ್ಳಿದ್ದು ಇದೆ. ಸೊ ಅದು ಅಂತಹ ಪರಿಸ್ಥಿತಿ ಬಾರದಿರಲಿ ಎಂಬ ಕಾರಣಕ್ಕಾಗಿ, ಅಂದರೆ ಮಾರ್ಗದರ್ಶನಗಳ ಅವಶ್ಯಕತೆ ಏನು ಇದೆ ಅನ್ನುವ ಕಾಳಜಿ ನಮ್ಮದು ಆ ವಿಷಯದಲ್ಲಿ. ಅಂದರೆ ಇನ್ನು ಮುಂದೆ ಈಗ ಮನಸ್ಸಿಗೆ ಬಂದ ಹಾಗೆ ಒಬ್ಬರು ಹೋರಾಟ ಸಂಘಟಿಸಿಕೊಂಡು ಹೋದರೆ ಅದು ಅವರಿಗೆ ಸಮಸ್ಯೆ ತಂದಾಗ ಮತ್ತು ಆ ಸಮಸ್ಯೆ ನಿವಾರಣೆಗೆ ಮತ್ತೊಂದಿಷ್ಟು ಕೆಲಸ ಮಾಡೋದಕ್ಕಿಂತ ಅದನ್ನು ನಿವಾರಿಸುವ ದಿಸೆಯಲ್ಲಿ ಈಗಲೇ ಪ್ರಯತ್ನ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಇದು ನಮ್ಮ ಪ್ರಶ್ನೆ.
ಅದೇ ನಾವು ಅದಕ್ಕೆ ತುಂಬ ಪ್ರಿಕಾಷನ್ಸ್, ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿದ್ದೀವಿ. ಅದಕ್ಕೆ ಉಲಮಾಗಳು ಖುದ್ದಾಗಿ ಈ ಒಂದು ಪ್ರತಿಭಟನೆಯ ಮುಂಚೂಣಿಯಲ್ಲಿರುವುದು. ಯಾಕೆಂದರೆ ನಮ್ಮ ಹೋರಾಟ
ಅಲ್ಲ, ನನ್ನ ಪ್ರಶ್ನೆ 18ರ ಪ್ರತಿಭಟನೆ ಅಲ್ಲ, ಅದರ ಬಳಿಕ ಬಹಳಷ್ಟು ನಡೀಲಿಕ್ಕಿದೆ ಅಥವಾ ಅದಕ್ಕಿಂತ ಮೊದಲು ನಡೀತಾ ಇದ್ದಾವೆ.
ಅಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು, ಪ್ರತಿಭಟನೆಗಳು, ಹೋರಾಟಗಳು ಕಾನೂನು ಕೈಗೆತ್ತಿಕೊಳ್ಳುವಂಥ ಹೋರಾಟ ಆಗಬಾರ್ದು. ಅದೇ ರೀತಿಯಲ್ಲಿ ನಮ್ಮ ದಿಕ್ಕು ತಪ್ಪಿಸುವಂಥ ಹಾದಿಗೆ ಹೋಗಬಾರ್ದು. ಅದೊಂದು ಷಡ್ಯಂತ್ರ ಇದೆ. ನಾನು ಫಸ್ಟೇ ಹೇಳಿದೆ ನಿಮಗೆ, ಜಾಗತಿಕ ಮಟ್ಟದಲ್ಲಿ ಒಂದು ಷಡ್ಯಂತ್ರ ಇದೆ. ಮುಸಲ್ಮಾನರ ಭಾವನೆಗಳನ್ನು ಕೆರಳಿಸಿ ಮುಸಲ್ಮಾನರನ್ನು ಅತಿರೇಕಕ್ಕೆ ಅವರ ಏನು ಇದು ಏನು ಭಾವನೆಗಳಿಗೆ ಧಕ್ಕೆ ಆಗುವಂಥ ವಿಚಾರಗಳನ್ನು ತರುವುದು, ನಂತರ ಅವರನ್ನು ಪ್ರತಿಭಟಿಸುವಂತೆ ಮಾಡುವುದು, ನಂತರ ಅದರ ಹೆಸರಲ್ಲಿ ಜೈಲಿಗೆ ತಳ್ಳುವಂಥ ಪ್ರಯತ್ನ, ಅವರ ಮೇಲೆ ಗೋಲಿಬಾರ್ ಮಾಡುವಂಥ ಪ್ರಯತ್ನ. ಅದಕ್ಕಾಗಿ ನಾವು ಮುಂಜಾಗ್ರತಾ ಕ್ರಮ ಕೈಗೊಂಡೇ ಉಲಮಾಗಲು ನಾಯಕತ್ವ ಕೊಟ್ಟು ಯಾವ ರೀತಿ ಪ್ರತಿಭಟನೆ ಆಗಬೇಕು, ಯಾವ ರೀತಿ ಹೋರಾಟ ಮಾಡಬೇಕು, ಸ್ಪಷ್ಟವಾದ ಮಾರ್ಗದರ್ಶನವನ್ನು ನಾವು ನೀಡಿದ್ದೀವಿ. ನಮ್ಮ ಈ ಪ್ರತಿಭಟನೆ ಪ್ರಥಮ, ನನಗೆ ಗೊತ್ತಿದೆ ಈಗ ನೀವು ಕೇಳಿದಾಗೆ, ಇದೊಂದು ಪ್ರತಿಭಟನೆ, ಇದು ಕೊನೆ ಅಲ್ಲ. ಈ ಪ್ರತಿಭಟನೆ ಇದು ಪ್ರಾರಂಭ ಮಾತ್ರ. ಈ ವಕ್ಫ್ ಆ್ಯಕ್ಟನ್ನು ಕೇಂದ್ರ ಸರ್ಕಾರ ವಾಪಸ್ ಪಡೆಯುವ ತನಕ ಅಥವಾ ಸುಪ್ರೀಂ ಕೋರ್ಟ್ ಇದರ ವಿರುದ್ಧ ಸ್ಟೇ ಕೊಡುವ ತನಕ ನಮ್ಮ ಹೋರಾಟಗಳು ಮುಂದುವರಿಯುತ್ತದೆ. ಅದು Mangalore ಇನಲ್ಲಿ ಮಾತ್ರ ಅಲ್ಲ, karnataka ದಾದ್ಯಂತ ಎಲ್ಲ ಉಲಮಾಗಳು ಸೇರಿ ಈಗಾಗಲೇ ಚರ್ಚೆ ಮಾಡಿದ್ದೀವಿ, ಹೋರಾಟ ಮಾಡುತ್ತೀವಿ. ಆ ಹೋರಾಟದ ಹಾದಿಯನ್ನು ಸ್ಪಷ್ಟವಾಗಿ ನಮ್ಮ ಯುವಕರಿಗೆ ನಾವು ನೀಡುತ್ತೇವೆ. ಯಾವ ಹಂತದಲ್ಲೂ ನಮ್ಮ ಯುವಕರನ್ನು ಹಾದಿ ತಪ್ಪಿಸುವಂತಹ ಅಥವಾ ದಾರಿ ತಪ್ಪುವಂತಹ ಈ ವ್ಯವಸ್ಥೆಗೆ ನಾವು ಯಾವತ್ತೂ ದುಡುವುದಿಲ್ಲ. ನಮ್ಮ ಪ್ರತಿಭಟನೆ ಅದು ಕಾನೂನು ರೀತಿಯಲ್ಲಿ ಆಗಬೇಕು ಎಂಬ ಸ್ಪಷ್ಟವಾದಂತಹ ನಾವು ಏನು ಮಾರ್ಗದರ್ಶನ ನಾವು ಈಗಾಗಲೇ ನೀಡಿದ್ದೇವೆ.